First day first show and ಒಳ್ಳೆ ರಿಯಾಕ್ಷನ್ಸ್ ಬರ್ತಿದೆ. ಇಷ್ಟು ದಿನ ಸ್ಮಾರ್ಟ್ ಆಗಿ ಹೀರೋ ತರ ನೋಡಿದವರು ಇವತ್ತು ರಗಡಾಗಿ ನೋಡಿದ್ರು ನಿಮ್ಮನ್ನ. Seriously, I don't want reveal your ಪಾತ್ರ ಆಕ್ಚುಲಿ, ಯಾಕೆಂದ್ರೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಸಿನಿಮಾ ನೋಡೋಕ್ ಮುಂಚೆ.
ಇಲ್ಲ, ಮೊನ್ನೆ ನೀವು ಪ್ರೆಸ್ ಮೀಟಿಗೆ ಬಂದಾಗ ಸುಮಾರು ಜನ ಕೇಳಿದ್ರು, ನನ್ನ ಪ್ರಕಾರ ನೀವು ಕೇಳಿದ್ರಿ ಅನ್ಸುತ್ತೆ ವಿಲನ್ ಅಂತ.
ನೋಡಿದ ಹತ್ರ ನಾನಿರ್ಲಿಲ್ಲ.
ಓ, ಇರ್ಲಿಲ್ವಾ? ಓಕೆ, ಎನಿವೆ ಸುಮಾರು ಜನ ಕೇಳಿದ್ರು ವಿಲನ ವಿಲನ ಅಂತ. ಹೌದು, ನಾನು ವಿಲನು ಅಂದೆ. ಸೊ ನೀವು ಸಿನಿಮಾ ನೋಡಿದವರು ನಾನು ವಿಲನ ಇಲ್ವಾ ನಿಮಗೆ ಗೊತ್ತಾಗುತ್ತೆ. ನೋಡದೇ ಇರೋರು ದಯವಿಟ್ಟು ನೋಡಿ, ವಿಲನ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದೀನಿ.
ನೀವೇನ್ ಹೇಳಿದಿ, ವಿಲನ್ ಆಗಿ ತುಂಬಾ ಚೆನ್ನಾಗಿ ಮಾಡಿದೀನಿ. <laughs> ಓಕೆ ಸರ್, ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನಂತರ ಬರ್ತಿರೋ ರಿಯಾಕ್ಷನ್ಸ್ ನೋಡಿ ಪರ್ಸನಲಿ ನಿಮ್ಗೆ ಎಷ್ಟು ಖುಷಿ ಆಗ್ತದೆ, ಹಾಗೆ ಏನ್ ಅನ್ಸುತ್ತೆ?
ಸೀರಿಯಸ್ಲಿ ನಾನು ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ನಂಗೆ ಸಂತೋಷ ಇದೆ. ಯಾಕಂದರೆ ಸುಮಾರು ವರ್ಷಗಳು ನಾನು ಸಿನಿಮಾ ಮಾಡಿಲ್ಲ. ಓಕೆ, ಕಮ್ ಬ್ಯಾಕ್ ಮಾಡೋಣ ಅಂತ ಹೇಳಿ ಸುಮ್ಮನೆ ಯಾವುದೋ ಒಂದು ಸಿನಿಮಾ ಮಾಡೋದಕ್ಕಿಂತ ಈ ಥರದೊಂದು ಸಿನಿಮಾ ಮಾಡಿದಾಗ, ಅದರಲ್ಲೂ ಒಂದು ಒಳ್ಳೆ ತಂಡ ಇದ್ದಾಗ, ಜೊತೆಗೆ ನಮಗೆ ನೀವು ಹಿಂಗೆ ಮಾಡಿದ್ರೆ ಚೆನ್ನಾಗಿರ್ತೀರಾ ಅಂತ ಹೇಳುವಂಥ ಸಹನಟರಿದ್ದಾಗ ನಿಜವಾಗ್ಲೂ ಈ ಥರ ಒಂದು ಪೆಪೆ ಆಗತ್ತೆ. ಸೊ ನನಗೆ heartily one of the best movies, ನನಗೆ ವಾಪಸ್ ಬರಲಿಕ್ಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್.
ಎಸ್, ನಿಮ್ಗೆ ಡೆಫಿನೆಟ್ ಆಗಿ ಕಮ್ ಬ್ಯಾಕ್ ಆಗೋದಕ್ಕೆ ಒಳ್ಳೆ ಪಾತ್ರ ಸಿಕ್ತು ಅನ್ನೋ ಖುಷಿ ನಿಮ್ಗಿದೆ. ಅಂಡ್ ಆಕ್ಷನ್ಸ್ ಅಂತ ಬಂದಾಗ ಇಡೀ ಸಿನಿಮಾದಲ್ಲಿ ಆಕ್ಷನ್ಸ್ ಎದ್ದು ಕಾಣ್ತಾ ಇದೆ. ಜನರಿಗೆ ಆಕ್ಷನ್ ಇಷ್ಟಪಡೋರ್ಗಂತೂ ಫುಲ್ ಮೀಲ್ಸ್ ಇದು. ಸೊ ಆಕ್ಷನ್ಸ್ ಬಗ್ಗೆ ಏನ್ ಹೇಳ್ತೀರಾ?
ಆ್ಯಕ್ಷನ್ಸು ನೋಡಿ, ಸಿನಿಮಾದಲ್ಲಿ ಎಲ್ಲೋ ಒಂದು ಕಡೆ ಆ್ಯಕ್ಷನ್ ತುರುಕ್ಬೇಕು ಅಂತ ತುರುಕಿಲ್ಲ, ಅಂದರೆ ಅದಕ್ಕೆ ರಿಕ್ವೈರ್ಮೆಂಟ್ ಇದೆ.
ಕರೆಕ್ಟ್.
ಎಲ್ಲೆಲ್ಲಿ ಮನುಷ್ಯನಿಗೆ ಕೋಪ ಬಂದಾಗ ಕೆಲವು ಸರಿ ನಾವು ಬೈದ್ಬಿಟ್ಟು ಸುಮ್ಮನೆ ಆಗೋಗ್ತೀವಿ, ಕೆಲವು ಸರಿ ನಮ್ಗೆ ಗೊತ್ತಿಲ್ಲದಿರೇ ಕೈಗಳು ಎತ್ಬೋದು. ಸೊ ಅದು ಆ ಥರ ಒಂದು ಇಮೋಷನ್ನ ಹಿಡ್ಕೊಂಡು ಅಲ್ಲಲ್ಲಿ ಫೈಟ್ಗಳು ಹಾಕಿದ್ದಾರೆ. ಬಟ್ ಒಂದೊಂದು ಫೈಟು ನೋಡಿ, ಇನ್ನೊಂದು ಫೈಟ್ ಆ ಥರ ಇರೋದಿಲ್ಲ. ಒಂದು ನಮ್ಮದು ಎಲ್ಲೋ ಒಂದು ಕಡೆ ರಾ ಒಂದು ಫೈಟ್ ನಡೆಯುತ್ತೆ, ಇನ್ನೊಂದು ಕಡೆ ಒನ್ ಆನ್ ಒನ್ ನಡೆಯುತ್ತೆ, ಇನ್ನೊಂದು ಕಡೆ ಬೆಂಕಿ ಕಂಪ್ಲೀಟಾಗಿ ಕತ್ತಲೆಯಲ್ಲಿ ಬೆಂಕಿ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಮಾಡೋ ಅಂಥದ್ದು. ಆಮೇಲೆ ಕ್ಲೈಮ್ಯಾಕ್ಸ್ ಫೈಟ್ ನೀವು ನೋಡಿದ್ದೀರ. ಸೊ ಎಲ್ಲೂ ರಿಪಿಟೇಷನ್ ಅಂತ ಇಲ್ದಿರೆ ಒಂದೊಂದು ವಿಭಿನ್ನವಾಗಿ ಜನನ್ನ ಒಂದು ಸೀಟ್ ತುದಿಯಲ್ಲಿ ಕೂತು ನೋಡುವಂಥ ಒಂದು ಕುತೂಹಲನ ಕ್ರಿಯೇಟ್ ಮಾಡಿದ್ದಾರೆ ಡೈರೆಕ್ಟರ್. ಸೊ ಪ್ರತಿಯೊಬ್ಬ ಫೈಟ್ ಮಾಸ್ಟರ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ಚೆನ್ನಾಗಿ ನಮ್ಮ ವಿನಯ್ ಅವರು ನಿಭಾಯಿಸಿದ್ದಾರೆ.
ಆಕ್ಚುಲಿ ಇಲ್ಲಿ ಮತ್ತೊಂದು ಕೇಳಲೇಬೇಕಾಗಿರೋದು ಏನಂತಂದ್ರೆ, ಸೊ ವಿನಯ್ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದು, ಅವ್ರ ಜೊತೆ ಒಂದು ನಿಮ್ಗೆ ಸೀನ್ಸ್ಗಳು ಸಿಕ್ಕಿರುವಂಥದ್ದು, ಇದ್ರಲ್ಲಿ ಬಹಳ ಕ್ಲೋಸ್ ಆಗಿ ನಿಮ್ಮಿಬ್ಬರದು ಮೂಮೆಂಟ್ಸ್ ಒಂದಷ್ಟು ಸೀನ್ಸ್ಗಳು ಕಾಣುತ್ತೆ. ಅವ್ರ ಜೊತೆ ಆಕ್ಟ್ ಮಾಡಿದ್ದು ಎಷ್ಟು ಖುಷಿ ಇದೆ?
ಅದೇ ನಾನು ಹೇಳಲ್ವಾ ನಿಮಗೆ, ನಾನು ಆವತ್ತಿಂದ ಹೇಳ್ಕೊಂಬಂದಿರೋದೇನೆಂದರೆ, ಫಸ್ಟ್ ಟೈಮ್ ನಾನು ದೊಡ್ಡ ಮನೆಯವ್ರ ಜೊತೆಗೆ ಕೆಲಸ ಮಾಡ್ತಾ ಇರೋದು. ದೊಡ್ಡ ಮನೆಯವ್ರು ಒಂದು ಏನಕ್ಕೆ ಕರೀತಾರೆ ಅಂತ ಇವತ್ತು ಪರ್ಸ್ನಲಿ ನಾನು ಒಂದು ಸಿನಿಮಾ ಮಾಡ್ದಾದ್ಮೇಲೆ ನನಗೆ ಗೊತ್ತಾಗಿದ್ದು. Because Vinay ಅವರು ಹೊರಗಡೆ ಏನು ಒಳಗಡೆ ಏನು ಎಲ್ಲೋ ಎರಡೂ ಒಂದೇ. ಕೆಲವ್ರು ಏನು ಮಾಡ್ತಾರೆ, ಪರ್ಸ್ನಲಿನೇ ಬೇರೆ ಇರ್ತಾರೆ, ಕ್ಯಾಮ್ರಾ ಮುಂದೆನೇ ಬೇರೆ ಇರ್ತಾರೆ. ಸೊ he same. ಅವ್ರ ಮನೇಲಿದ್ದರೂ ಹಾಗೆ ಇದ್ದಾರೆ, ನಮ್ಮ ಜೊತೆಗಿದ್ದರೂ ಹಾಗೆ ಇರ್ತಾರೆ. ಬಟ್ ಈ ಸಿನಿಮಾದಲ್ಲಿ ನೀವು ನೋಡುವಂಥ ವಿನಯ್ ಅಲ್ವೇ ಅಲ್ಲ. ಥಿಯೇಟ್ರಿಗೆ ಬಂದಾಗ ನೀವು ಬೇರೆ ವಿನಯ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. So hats off to Vinay, he's chosen such cult subject.
ಇನ್ನು ಪರ್ಟಿಕ್ಯುಲರ್ ಅಲ್ಲಿ ನಿಮ್ಮ ಬಗ್ಗೆನೆ, ಮಯೂರ್ ಅವ್ರ ಬಗ್ಗೆ ಮಾತಾಡುವಾಗ ಅಲ್ಲಿ ಸೀನ್ಸ್ ಅಲ್ಲಿ ಅವ್ರ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಂಗೆ ತುಂಬಾ ಜನ ಏ ಇವ್ರು ಮಯೂರ್ ಅಲ್ವಾ, ಅಷ್ಟ್ ಸ್ಮಾರ್ಟ್ ಆಗಿದ್ರಲ್ಲ ಅವರು, ಇವತ್ತು ಇಷ್ಟು ಖಡಕ್ ಆಗಿ ಬಂದ್ಬಿಟ್ಟವ್ರೆ ಅಂತ. ಸೊ ನಿಮ್ ಪ್ರಿಪ್ರೇಷನ್ ಹೆಂಗಿತ್ತು?
ಸರ್, ಏನು ಪ್ರಿಪ್ರೇಷನ್ ಇಲ್ಲ. ಕತೆ ನಂಗೆ ಚೆನ್ನಾಗಿ ಗೊತ್ತಿತ್ತು. ಯಾಕಂದರೆ ಈ ಸಿನಿಮಾ ಪ್ರಾರಂಭಕ್ಕಿಂತ ಮುಂಚೆ ನನಗೆ ಈ ಕತೆಗೆ ಡೈರೆಕ್ಟ್ರು ಮತ್ತು ನಾನು ಕೂತಿದ್ವಿ. ಅದಾದಮೇಲೆ ಈ ಒಂದು ಕ್ಯಾರೆಕ್ಟರ್ ನೀವು ಮಾಡಿ ಅಂತ ಹೇಳಿದಾಗ ಅದೇ ಟೈಮಲ್ಲಿ ನಾನು ಗಡ್ಡ ಮೀಸೆ ಬಿಟ್ಟಿದ್ದೆ, ಸುಮ್ಮನೆ ಬಿಟ್ಟಿದ್ದೆ.
ಓಕೆ, ಸಿನಿಮಾಗಲ್ಲ.
ಲಾಕ್ಡೌನ್ ಟೈಮ್ ಅಲ್ವಾ, ಲಾಕ್ಡೌನ್ ಆದಮೇಲೆ ಸೀಲ್ ಡೌನ್ ಆಯಿತು, ಅದಾದಮೇಲೆ ಸುಮ್ಮನೆ ಬಿಟ್ಟಿದ್ದೆ. ಅದೇನು ಅವ್ರಿಗೆ ಏನು ಅಂದ್ಕೊಂಡಿದ್ದಾರೆ ಪಾತ್ರದ ಲುಕ್ ಏನು ಅಂತ, ಏನಿಲ್ಲ ಸರ್, ನೀವು ಹೆಂಗಿದ್ದೀರಾ ಹಂಗೆ ಅಂತ.
ಓಕೆ
ಹೌದಾ ಅಂತ ಆಯಿತು ಅಂತ. ನಮ್ಗೆ ಏನಾಗುತ್ತೆ ಕಲಾವಿದರಿಗೆ ಎಸ್ಪೆಷಲಿ ಏನಾರು ಒಂದು ಸೀನ್ ಮಾಡಿದಾಗ, ಒಂದು ಶಾರ್ಟ್ ಮಾಡಿದಾಗ ಇನ್ನೂ ಏನಾರು ಮಾಡಬೇಕು ಎಕ್ಸ್ಟ್ರಾ ಅಂತ. ಸೊ ಎಸ್ಪೆಷಲಿ ನಮ್ಮ ಡೈರೆಕ್ಟರ್ ಹೆಂಗೆ ಶ್ರೀಲೇಶ್ ಅವರು ಅಂದರೆ, ಅವ್ರಿಗೇನೋ ಒಂದು ಇಷ್ಟ ಆಗೋಯ್ತು ಅಂದರೆ, ಸಾಕು ಬಿಡಿ ಸರ್, ಏ ಇಲ್ಲ ರೀ ಇನ್ನೊಂದು ಚೂರು ಬೇಡ ಸರ್, ಇದಕ್ಕೆ ಇಷ್ಟೇ ಸಾಕು ಸರ್, ನೆಕ್ಸ್ಟ್ ಹೋಗೋಣ ಸರ್. ಸೊ ಹಂಗೆ ಅಂದರೆ ಏನೇ ಇದ್ರೂ ಏಕ್ ಮಾರ್ ದೋ ತುಕಡ ಥರ ಇರುತ್ತೆ.
ಓಕೆ,
ಸೊ ಅವರ ಒಂದು support not only for me, for entire ಟೀಮಿಗೆ ಇದ್ದಿದ್ದಕ್ಕೇ ಇವತ್ತೊಂದು ಒಳ್ಳೆ ಪ್ರಾಡಕ್ಟ್ ನೀವು ನೋಡ್ಬೋದು.
ಇಡೀ ಟೀಮ್. ಸರ್, ಅಂತೂ ಈಗ ಕಮ್ ಬ್ಯಾಕ್ ಆಗಿದ್ದೀರಿ. ಸೊ ಡೆಫಿನೆಟ್ ಆಗಿ ಇನ್ನು ಮುಂದೆ ಬರುವಂತ ಸಿನಿಮಾಗಳಲ್ಲಿ ಹೀರೋ ಆಗಿ ನೋಡ್ಬೋದಾ? ಯಾವ ಪಾತ್ರದಲ್ಲಿ ನಿಮ್ಮನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಇಲ್ಲಿವರೆಗೂ ಇನ್ನು ಗೊತ್ತಿಲ್ಲ, ಮುಂದೆ ಯಾವ್ದಾರ ಒಳ್ಳೆ ಪ್ರಾಜೆಕ್ಟ್ಸ್ ಬಂದರೆ ನಾನು ಖಂಡಿತ ಮಾಡ್ತೇನೆ. ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಅಂತ ಏನೂ ಇಲ್ಲ. ಮುಂಚೆನೂ ಅಷ್ಟೇ, ನಾನು ಲವರ್ ಬಾಯ್ ಆಗು ಬಂದೆ, ಒಬ್ಬ ಸ್ಟೂಡೆಂಟ್ ಆಗು ಬಂದೆ, ಒಬ್ಬ ಉಡೀಸ್ ಅಂತ ಬಂದು ಉಡೀಸ್ ಮಾಡಿದ್ದು ಉಂಟು, ಮುನಿಯಾ ಅಂತ ಬಂದು ರೌಡಿಸಮ್ ಮಾಡಿದ್ದು ಉಂಟು. ಸೊ ಹಂಗಾಗಿ ಒಂದೇ ಥರದ್ದು ಮಾಡ್ಕೊಂಡು ಹೋಗೋ ಥರದ್ದು ಏನೂ ಇಲ್ಲ. ಒಳ್ಳೆ ಸ್ಕ್ರಿಪ್ಟ್ ಬಂದರೆ ಖಂಡಿತ ಮಾಡ್ತೀನಿ.
ಸರ್, ತುಂಬಾ ವರ್ಷದಿಂದ ಇಂಡಸ್ಟ್ರಿ ನೋಡಿದ್ದೀರಾ, ಏಳು ಬೀಳುಗಳನ್ನು ಕೂಡ ನೀವು ನೋಡಿದ್ದೀರಾ ಅಂಡ್ ಫೇಸ್ ಮಾಡಿರ್ತೀರಾ. ಸೊ ಇವತ್ತಿನ ಸಿಚುವೇಶನ್ ಅಲ್ಲಿ ಜನ ಥಿಯೇಟರ್ಗೆ ಬರಲ್ಲ ಅನ್ನುವಾಗ ಒಳ್ಳೆ ಸಿನಿಮಾ ಬಂದಿದೆ, ಸೊ ಏನ್ ಹೇಳ್ತೀರಾ ಆಡಿಯನ್ಸ್ಗೆ?
ಖಂಡಿತವಾಗಿ ನಾನು ಹೇಳೋದೇನೆಂದರೆ, ಚೆನ್ನಾಗಿ ಅಡುಗೆ ಮಾಡಿದಾಗ ಖಂಡಿತವಾಗ್ಲೂ ಜನ ಬಂದು ತಿನ್ನೋದಂತೂ ಸತ್ಯ ಅಲ್ವಾ? ಅದೇ ಥರನೇ ಸಿನಿಮಾ ಒಳ್ಳೇದು ಮಾಡಿದಾಗ, ಆ ಸಿನಿಮಾದಲ್ಲಿ ವಿಷಯ ಇದೆ ಅಂತಂದಾಗ ಜನ ಬರ್ತಾರೆ. ಬರೋ ಥರದ್ದನ್ನು ನಾವು ಕೂಡ ಮಾಡಬೇಕು. ಯಾಕಂದರೆ ಇವತ್ತು ಮೊಬೈಲ್ ಅನ್ನೋದು ಎಲ್ಲರ ಕೈಯಲ್ಲೂ ಇದೆ. ಇವತ್ತು ಹುಟ್ಟಿದ್ದ ಒಂದೇ ವರ್ಷಕ್ಕೆ ಮಗುಗೆ ನೀವು ಮೊಬೈಲ್ ತೋರಿಸಿಲ್ಲ ಅಂದರೆ ಊಟನೇ ಮಾಡಲ್ಲ ಅದು. ಸೊ ಆ ಮೊಬೈಲ್ನ ಸೈಡಿಗೆ ಇಟ್ಟು ಬಂದು ಸಿನಿಮಾ ನೋಡಬೇಕು. ಆ ಸಿನಿಮಾದಲ್ಲಿ ಏನಾರ ಒಂದು ಬೋರಿಂಗ್ ಸೀನ್ ಇದ್ರೂ ಮತ್ತೆ ವಾಪಸ್ ಮೊಬೈಲ್ ಓಪನ್ ಮಾಡ್ತಾರೆ. ಓಪನ್ ಮಾಡದಿರೋ ಅಂಥ ಒಂದು ಸಿನಿಮಾ ಮಾಡಿದ್ರೆ ಅದು ಗೆಲ್ಲತ್ತೆ. ಖಂಡಿತವಾಗ್ಲೂ ಜನ ಥಿಯೇಟ್ರಿಗೆ ಬರ್ತಾರೆ.
ಆಕ್ಚುಲಿ ಆಡಿಯನ್ಸ್ದು ಒಂದು ರಿವ್ಯೂ ತಗೋಬೇಕಾದ್ರೆ ಒಬ್ರು ಅದನ್ನ ರಿವೀಲ್ ಮಾಡಿದ್ರು, ನೀವು ಸಿನಿಮಾಗೆ ಬನ್ನಿ, ಬರ್ತಾ ಮೊಬೈಲ್ ಬಿಟ್ಟು ಬಂದ್ರೆ ಒಳ್ಳೇದು, ಇನ್ ಕೇಸ್ ತಂದ್ರೆ ಜೇಬಲ್ಲಿ ಇಟ್ಬಿಡಿ, ನೀವು ಯೂಸ್ ಮಾಡಿದ್ರೆ ಸೀನ್ ಗೊತ್ತಾಗಲ್ಲ.
ಪರ್ಫೆಕ್ಟಾಗಿ ಹೇಳಿದ್ರು, ಪರ್ಫೆಕ್ಟಾಗಿ ಹೇಳಿದ್ರು. I agree with you.
Finally sir, thank you so much and all the very best.
Thank you.
We expect you ಒಳ್ಳೆ ಒಳ್ಳೆ ಪಾತ್ರದಲ್ಲಿ. And thank you so much. Thank you.